ಅಲ್ಲ, ಲ್ಯಾಪ್ಟಾಪ್ ಹೋಗಿದ್ದ, GPS ಇರ್ತದೆ.
ನೋಡ್ರಿ, ಅವ್ರು ಹಡಸು ಸುಳೆ ಮಕ್ಕಳು ತಂದು ನೀತು ಸುಳೆ ಮಕ್ಕಳು ಮುಳುಗ್ ತಿಂತೀನಿ ನಾನು ಎಂತ ಸುಳೆ ಮಕ್ಕಳು.
ಅದ್ರಾಗ ಇಟ್ಟಿದ್ದ.
ಏನು ಇಲ್ಲ.
ಹಿಂಗೆಲ್ಲ ಮಂದಿಗೆ ಸತ್ತದ್ ಕೇಳಂಗಿಲ್ಲ.
ಇದು ಹೆಂಗ್ ತೆಗಿತಾರ ನೋಡು. ಹೊಡೆದ್ ನೋಡಿಲ್ಲ, ಬೆಂಡ್ ಹೊಡೆದದನ್ನ ರಾಡ್ ಹಾಕಿರ್ತಾರ.
ಹೊಡ್ದಿದ್ ಗೊತ್ತಾಗಲ್ಲ.
ಅಲ್ರಿ, ಇದನ್ನ ಹೆಂಗ್ ತೆಗಿತಾರ?
ಅದು ಒಳಗಿಂದ ನೋಡಲ್ಲಿ, ಒಳಗಿಂದ ಮಾಡ್ಯಾರ.
ಅದನ್ನು ರಾಡ್ ಅದಕ್ಕೆ
ಲೆಕ್ಕಕ್ಕೆ ಒಂದು ತಾಸು ಮೇಲೆ ಅದಾರ ಮಾವ ಇಲ್ಲಿ.
ಅದೊಂದು ನೋಡ್ತೇನೆ ತಡಿಯಪ್ಪ.
ಇದು ನೋಡಿ, ಮುರ್ದದ್ ನೋಡ್ರಿ.
ಕೇಳಂಗಿಲ್ಲ.
ಮಾತಾಡ್ರಿ, ಮಾತಾಡ್ರಿ, ಕೇಳ್ತೇಳ್ರಿ.
ನಮ್ಮ ಹುಡುಗಗೆ ಆರಾಮಿದ್ದಿಲ್ಲಪ್ಪಿ, ಮೊಮ್ಮಗ. ಮಹೇಶ್ವರ ಡಾಕ್ಟರ್ ದವಾಖಾನೆಗೆ 2 ಗಂಟೆಗೆ ಹೋಗಿವ್ರಿ, ಅಡ್ಮಿಟ್ ಮಾಡೀವ್ರಿ. ನಾವು ಅಲ್ಲೇ ಇದ್ದೀವಿ ರೀ. ನಮ್ಮ ಮಗ ಬಂದನ್ರಿ ಬೆಂಗಳೂರಿಂದ, ಅಲ್ಲಿದ್ದು ಸಂಜೆ ಮುಂದೆ ನಮ್ಮ ಮನೆಯವರು ಅವ್ರು ಕೂಡ ಮನೆಗೆ ಬಂದಾರ. ಮನೆಗೆ ಬಂದಾರ್ರಿ. ಅವತ್ತು ಬೆಳಗ್ಗೆ ಎದ್ದು ಜಳಕ ಮಾಡಿ ಸ್ನಾನ ಮಾಡಿ ಹೊಳ್ಳಿ ದವಾಖಾನೆಗೆ ಬಂದಾರ. ದವಾಖಾನೆಗೆ ಬಂದ್ರೆ ನಮ್ಮ ಮನೆಯವರು ಅಲ್ಲಿ ಹುಡುಗರು TC ತರಕ್ಕೆ ಹೋದ್ರಿ. TC ತರಕ್ಕೆ ಹೋದ್ರೆ ನಮ್ಮ ಹುಡುಗ ಇಲ್ಲೇ ಮನೆ ಮಕ್ಕೊಂಡಿದ್ದೇನೆ ರೀ ಅಲ್ಲಿ ದವಾಖಾನ್ಯಾಗ. ನಮ್ಮ ಸಣ್ಣ ಹುಡುಗ ಮಿಷಿನಾಗ 5 ಗಂಟೆಗೆ ಹೋಗಿದ್ದೇನೆ ರೀ. 5 ಗಂಟೆಗೆ ಹೋದ್ರೆ ಹೊಳ್ಳಿ 12:30ಗೆ ಬಂದಾನ ರೀ. ಇಲ್ಲಿ 12:30ಗೆ ಬಂದ್ರೆ ಅಷ್ಟೊತ್ತಿಗೆ ಆಗಲೇ ಕಿಲಿ ಇದನ್ನು ಮಾಡಿದ್ರು, ಹೊಡೆದಿದ್ದು. ಆಮೇಲೆ ಪೊಲೀಸರು ಬಂದರು.
ತಮ್ಮ ಹೆಸರು ಏನ್ರಣ್ಣ?
ಬಸವರಾಜ್ ಚಕ್ರಸಾಲಿ ಅಂತೇಳಿ.
ಇದ ಓಣ್ಯಾರೇನ್ರಿ?
ಇದೇ ಮನೆ.
ಎಷ್ಟು ಗಂಟೆ ಸಂದರ್ಭ ಆಗೈತ್ರಿ ಇದು ಕಳ್ತನ?
ಇದು ಸುಮಾರು 11 ಗಂಟೆಯಿಂದ 1 ಗಂಟೆ ಒಳಗಡೆ.
ಹಾಂ, ಹೇಳ್ರಿ, ಏನೋ ಸ್ವಲ್ಪ ಏನು ಗೊತ್ತೈತೇನ್ರಿ ಅದ್ರದ್ದು?
ಇದು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾವು ಇವ್ರ ಮನೆ ಹಿಂದ್ಗಡೆನೇ ಇದ್ವಿ. ನಾವೆಲ್ಲ ಮನೆ ಮುಕ್ಕೊಂಡು ಹೊತ್ತಾಗ ಸಹಜವಾಗಿ ಅವ್ರ ಹುಡುಗ ಮತ್ತೆ ಅಡ್ಮಿಟ್ ಮಾಡಿದ್ರು ಅವ್ರ ಮನ್ಯಾಗ, ಅವ್ರ ಮೊಮ್ಮಗ. ಅಡ್ಮಿಟ್ ಮಾಡೋದ್ರಿಂದ ಅವರು ನಿನ್ನೆನೇ ಅಲ್ಲೇ ಅದಾರ. ಹೀಗಾಗಿ ಇಲ್ಲಿ ಮನೆಗೆ ಯಾರು ಇಲ್ಲದ ಸಮಯ ನೋಡಿ ಅವ್ರು ಈ ಕೃತ್ಯವನ್ನು ಮಾಡ್ಯಾರ.
ಈ ಏರಿಯಾದಾಗ ಏನು CC camera ಏನೂ ಇಲ್ಲ ಅಲ್ರಿ?
ಈ ವಿಶೇಷ CC camera ಕಮ್ಮಿ ಐತ್ರಿ. ಆಮೇಲೆ ಇಲ್ಲಿ ನಾವು ಎಷ್ಟೋ ಬಾರಿ ಪೊಲೀಸ್ ಸಿಬ್ಬಂದಿ ಬೇಕಂತೇಳಿ ನಾವು ಇದು ಮಾಡಿದ್ರು, ನಮ್ಗೆ ಸ್ವಲ್ಪ ಇದು ಮಾಡಕತ್ತಾರ. ರಾತ್ರಿ ಒಂದೇಳೆ ಸಿಬ್ಬಂದಿ ಕಳಿಸಿದ್ರು ಅಡ್ಡಿಲ್ಲ, ಆಗ್ಲೇ ಹಿಂಗೆ ಆಗತೈತಿ. ಸ್ವಲ್ಪ ಸಿಬ್ಬಂದಿನ ಆಗಾಗ ಕಳಿಸಿದ್ರೆ ನಮಗೆ ಸ್ವಲ್ಪ ಚಲೋ ಅನ್ಸುತ್ತೆ ಅಂತೇಳಿ.